Hi hello guys, welcome back to ThriveniRamesh YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನೋಡಿ, ಇದು ಲಾಸ್ಟ್ ನಿನ್ನೆ ವಿಡಿಯೋಗೆ ಕಂಟಿನ್ಯೂಯೇಷನ್ ಲಾಗ್ ಆಗಿರುತ್ತೆ. ಹೇಮಾವತಿಗೆ ಹೋಗ್ತೀನಿ ಅಂತ ಲಾಸ್ಟ್ ಲಾಗಲ್ಲಿ ಹೇಳಿದ್ದೆ ಅಲ್ವಾ, ಅದೇ ವಿಡಿಯೋ ಇದು. ಒಂದೇದ್ರಲ್ಲೇ ಹಾಕಿದ್ರೆ ತುಂಬ ಲಾಂಗ್ ಆಗುತ್ತೆ, ನೋಡೋರ್ಗೂ ಬೋರ್ ಆಗುತ್ತೆ ಅಂತ ಹೇಳ್ಬಿಟ್ಟು ಎರಡು ವಿಡಿಯೋ ಮಾಡಿದ್ದೀನಿ. ನೋಡಿ, ಇವತ್ತೇ ಎಷ್ಟು ಟ್ರಾಫಿಕ್ ಇದೆ, ಎಷ್ಟು ಜನ ಕಾಣ್ತಿದ್ದಾರೆ, ಗಾಡಿ ಎಲ್ಲ ಅಲ್ಲೇ ಸ್ಟಾಪ್ ಆಗಿದ್ದಾವೆ, ಮುಂದೆ ಹೋಗೋಕ್ಕೆ ಆಗ್ತಾಯಿಲ್ಲ. ಈಗ ಸ್ವಲ್ಪ ಫ್ರೀ ಆಯಿತು, ಹೋಗ್ತಾ ಇದ್ದೀವಿ. ಇನ್ನೊಂದು ಸ್ವಲ್ಪ ಮುಂದೆ ಹೋದರೆ ಸಾಕು, ಅಲ್ಲೇ ಸ್ಟ್ರಕ್ ಆಗಿಬಿಟ್ಟಿದ್ವಿ. ಅಸಲು ಈ ಕಡೆ ಬರೋದಕ್ಕೂ ಜಾಗ ಇರ್ತಾ ಇರಲಿಲ್ಲ, ಗಾಡಿ ಎಲ್ಲೇ ಇವೋ ಅಲ್ಲೇ ಸ್ಟಾಪ್ ಆಗಿದ್ವು. ಎಲ್ಲ ಇಳಿದು ನಡ್ಕೊಂಬತ್ತಿದ್ರು ಈ ಕಡೆ ದಾಟ್ಕೊಂಡು. ಇಲ್ಲಿಂದ ದೇವಸ್ಥಾನಕ್ಕೆ ರೀಚ್ ಆಗೋಷ್ಟ್ರೊಳಗೆ 1 ಅವರ್ ಆಯಿತು ಗೈಸಲ್ಲಿ. ಅಷ್ಟು ಜನ ಇದ್ದರು, ಮುಂದಕ್ಕೆ ಹೋಗೋಕ್ಕೆ ಆಗ್ತಾ ಇರಲಿಲ್ಲ. ನಾವು ಸ್ವಲ್ಪ ಲೇಟಾಗಿ ಹೋಗಿದ್ವಿ, ಹಾಗಾಗಿ ಎಲ್ಲ ವಾಪಸ್ ಬರ್ತಾಯಿದ್ರು ರಿಟರ್ನು. ನಾವು ಹೋಗುವಾಗ ರಿಟರ್ನ್ ಬರ್ತಿರೋದ್ರಿಂದ ಸ್ವಲ್ಪ ಟ್ರಾಫಿಕ್ ಜಾಸ್ತಿ ಆಯಿತು. ಹೋಗೋರು ಎಷ್ಟು ಜನ ಇದ್ದರು, ಬರೋರು ಅಷ್ಟೇ ಜನ ಇದ್ದರು. ಇನ್ನು ಅಂದರೆ ಬೆಳಗಿನವರೆಗೂ ಜಾತ್ರೆ ಫುಲ್ ಇರುತ್ತಲ್ವ, ಅದಕ್ಕೋಸ್ಕರ ತುಂಬ ಜನ. ನೋಡಿ ಯಾವ ಥರ ಲೈಟಿಂಗ್ಸ್ ಹಾಕಿದ್ದಾರೆ, ಸಖತ್ತಾಗಿ ಕಾಣ್ತಾಯಿತ್ತು. ಇದು ತುಂಬ ಎಕ್ಸ್ಟ್ರಾ ಲೈಟಿಂಗ್ ಫೋಕಸ್ ಆಗ್ತಾ ಇರೋದು ತೇರು, ಅದು ಇನ್ನು ತೇರು ರೆಡಿ ಮಾಡ್ತಾ ಇದ್ದಾರೆ. ಹೂವಿನ ತೇರು ಅಂತ ಹೇಳಿದ್ನಲ್ಲ, ಅದು ಇನ್ನೂ ರೆಡಿ ಆಗಿಲ್ಲ, ರೆಡಿ ಮಾಡ್ತಾ ಇದ್ದಾರೆ. ಇನ್ನು ಒಳಗಡೆ ಹೋದರೆ ಫುಲ್ ದೀಪ ಎಲ್ಲ ಮಾರ್ತಾಯಿದ್ರು, ತುಂಬ ಚೆನ್ನಾಗಿತ್ತು ಲೈಟಿಂಗ್ಸ್ ಮಾತ್ರ. ಇದು ಹೊರ್ಗಡೆನೇ ಇನ್ನೂ ಎಂಟ್ರೆನ್ಸ್ ಗೇಟ್ ಹತ್ರನೇ ಇದು ಲೈಟಿಂಗ್ಸು, ಶಿವನ ಲಿಂಗ ಹಾಕಿದ್ದಾರಲ್ಲ ಅದು ಗೇಟ್ ಹತ್ರ. ಒಳಗಡೆ ಅಂತೂ ಸಖತ್ತಾಗಿ ಕಾಣ್ತಾಯಿತ್ತು. ನನಗೆ ತುಂಬ ದಿನ ಆಗಿತ್ತು ಈ ಥರ ಲೈಟಿಂಗ್ಸ್ ಎಲ್ಲ ನೋಡಿ. ಮಾರಮ್ಮನ ಜಾತ್ರೆಯಲ್ಲಿ ಬಗ್ಲುಗುಂಟೆಲಿ ನೋಡಿದ್ದು ಬಿಟ್ಟರೆ ಇಲ್ಲಿ ಸಖತ್ತಾಗಿ ಕಾಣ್ತಾ ಇತ್ತು ದೇವಸ್ಥಾನ ಮಾತ್ರನ. ನಾರ್ಮಲಿ ಟೈಮಲ್ಲಿ ಬರೋದಕ್ಕಿಂತ ಈ ಥರ ಜಾತ್ರೆಯಲ್ಲಿ ಸೂಪರಾಗಿರುತ್ತೆ. ನೋಡಿ ಯಾವ ಥರ ಮಾಡ್ತಿದ್ದಾರೆ, ದೀಪ, ಎಣ್ಣೆ, ಬತ್ತಿ, ಹೂವು ಎಲ್ಲ ಇಟ್ಕೊಂಡು ಲೈನಾಗೆ ಮಾರ್ತಾಯಿದ್ದಾರೆ. ಪಾಪ ಕರೀತಾಯಿರು, ಬನ್ನಿ ತಗೊಳ್ಳಿ ತಗೊಳ್ಳಿ ಅಂತ. ನಾನು ವೀಡಿಯೋ ಮಾಡ್ಕೊಂಡು ಹೋಗ್ತಾಯಿದ್ದೆ. ಆಮೇಲೆ ಇನ್ನೂ ಒಳಗೆ ಹೋಗ್ಬೇಕಲ್ಲ, ಚಪ್ಪಲಿ ಜಾತ್ರೆಯಲ್ಲಿ ಚಪ್ಪಲಿ ಇದೆ ಒಂಥರ ಹಾವಳಿ, ಅಂದರೆ ಮಿಸ್ ಆಗಿ ಹೋಗ್ತವೆ. ಹಾಗಂತ ನಾವು ಇಲ್ಲಿ ಪಾರ್ಕಲ್ಲಿ ಒಂದು ಸೈಡಲ್ಲಿ ಗಿಡದ ಬಿಟ್ಬಿಟ್ಟು ಹೋಗೋಣ ಅಂತ ಬಂದ್ವಿ. ಅಂದರೆ ಈ ಕಡೆ ಏನು ಜಾಸ್ತಿ ಜನ ಓಡಾಡಲ್ಲ, ಹಾಗಾಗಿ ಈ ಕಡೆ ಚಪ್ಪಲಿ ಬಿಟ್ಟು ಹೋಗೋಣ ಅಂತ ಬಂದ್ವಿ. ನಮ್ಮೂರವರು ಹುಡುಗರೆಲ್ಲ ಬಂದು ದೀಪ ಎಲ್ಲ ಹಚ್ಬಿಟ್ಟು ಈ ಕಡೆ ಪಾರ್ಕಲ್ಲಿ ಕೂತಿದ್ರು. ನಮ್ಮಣ್ಣ ಮಾತಾಡಿಸ್ತಾ ಇದ್ದಾನೆ. ನೋಡಿ ಮಕ್ಕಳೆಲ್ಲ ಯಾವ ಥರ ಆಟ ಆಡ್ತಾ ಇದ್ದಾರೆ. ಗಾಡೀಲಿ ಬರುವಾಗ ಸಿಕ್ಕಾಪಟ್ಟೆ ಚಳಿ ಆಗ್ತಾಯಿತ್ತು. ಅಂದರೆ ಆಲ್ರೆಡಿ ಒಂದು 10 o'clock ಆಗಿತ್ತು ನಾವು ಬರುವಾಗ. ಅಲ್ಲಿಂದ ಊರಲ್ಲಿ ಪೂಜೆ ಮುಗಿಸ್ಕೊಂಬರೋಕ್ಕೆ ಒಂದು 10 o'clock ಆಗಿತ್ತು. ಸಿಕ್ಕಾಪಟ್ಟೆ ಗಾಳಿ, ಚಳಿ, ಇಬ್ನಿ ಬೀಳ್ತಾಯಿತ್ತು. ಹಾಗಾಗಿ ಸಿಕ್ಕಾಪಟ್ಟೆ ಚಳಿ ಇತ್ತು. ನಮ್ಮ ರೇಖಾ ನೋಡಿ ಕವರ್ ಮಾಡ್ಕೊಂಡಿದ್ದಾಳೆ ಕರ್ಚೀಫಿಂದ, ಅಷ್ಟೇ ಚಳಿ.
ಆದರೆ ಇಲ್ಲಿ ಜನದ ಮಧ್ಯದಾಗ ಬಂದರೆ ಸ್ವಲ್ಪ ಬೆಚ್ಚಗಿತ್ತು ಜನ, ಮತ್ತು ಅಲ್ಲಿ ದೀಪ ಎಲ್ಲ ಹಚ್ಚಿರ್ತಾರಲ್ಲ ಒಳಗೆ, ಅದು ತುಂಬ ಬೆಚ್ಚಗಿತ್ತು. ಇಲ್ಲಿ ಬರುವಾಗ ಮಾತ್ರ ಚಳಿ ಅನಿಸಿದ್ದು ಅಷ್ಟೇ. ಜಾತ್ರೆಯಲ್ಲಿ ಬಂದರೆ ಯಾವ ಚಳಿ ಇಲ್ಲ ಏನಿಲ್ಲ, ಫುಲ್ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ ನಾವಂತೂ. ಇನ್ನು ದೀಪ ತಗೊಳ್ಳೋಣ ಅಂತ ವೆಯ್ಟ್ ಮಾಡ್ತಾಯಿದ್ದೀವಿ, ಇನ್ನೂ ಯಾಕೋ ಸುಮ್ಮನೆ ನಿಂತಿದ್ರು ಎಲ್ಲನೂ. ಅಷ್ಟರೊಳಗೆ ನಮ್ಮೂರವರು ನಮ್ಮ ದೊಡ್ಡಮ್ಮ ಬಂದಿದ್ದರು, ಅಂದರೆ ನಮ್ಮ ಯಜಮಾನ್ರು ಊರು ಅವ್ರದ್ದು, ಪಕ್ಕದ ಮನೆಯವರು. ಅವ್ರು ಬಂದಿದ್ದರು, ಅವ್ರ ಹತ್ರ ಮಾತಾಡ್ತಾ ನಿಂತಿದ್ವಿ. ಅವರು ಎಲ್ಲ ಪೂಜೆ ಮುಗಿಸ್ಕೊಂಡು ಊರಿಗೆ ಹೋಗ್ತಾ ಇದ್ದೀವಿ, ನೀವು ಇವಾಗ ಬಂದ್ರಾ ಅಂತ ಹೇಳಿ ಮಾತಾಡ್ತಾ ಇದ್ವಿ. ಅಷ್ಟರೊಳಗೆ ನಮ್ಮಮ್ಮ ದೀಪ ತಗೋಬೇಕು ಅಂತ ಹೇಳಿ ತಗೋತಾ ಇದ್ರು. ಅಲ್ಲಿ ರೇಖಾ ಇದು ಜಗಳಕ್ಕೆ ಹೋಗಿದ್ಲು ಆ ತಾತನ ಮೇಲೆ, ದೀಪ ಕೊಟ್ರಿ ಎಣ್ಣೆ ಕೊಟ್ರಿ ಬತ್ತಿ ಕೊಡಲ್ವಾ ಅಂತ. ಇಲ್ಲಮ್ಮ ಬತ್ತಿಗೂ ದುಡ್ಡಾಗುತ್ತೆ ಅಂತ ಹೇಳಿ ಆ ತಾತ ವಾದ ಮಾಡ್ತಾಯಿದ್ರು. ಫೈನಲಿ ಅವರೂ ಆ ತಾತನ ಹತ್ರ ವಾದ ಮಾಡಿ ಬತ್ತಿ ಇಸ್ಕೊಂಡೇ ಬಿಟ್ಟರು. ಆ ತಾತ ಇಲ್ಲ ಕೊಡಲ್ಲ ಅನ್ನೋಕ್ಕೆ ಇವ್ರು ಇಲ್ಲ ಕೊಡಿ, ಇಲ್ಲಾಂದರೆ ನಮ್ಮ ದುಡ್ಡು ವಾಪಸ್ ಕೊಡಿ, ನಾವು ಬೇರೆ ಕಡೆ ತಗೋತೀವಿ ಅಂತ ಜಗಳ ಮಾಡ್ತಿದ್ಲು. ಇವ್ರ ಕಾಟ ತಡೆಯೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಆ ತಾತ ಸ್ವಲ್ಪ ಬತ್ತಿ ಕೊಟ್ಟರು. ಅದನ್ನೇ ಇಸ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ರೇಖಾಮ್ಮ ತಾಯಿ ನಡಿ ಸಾಕು ಅಂತ ಹೇಳಿ ನಮ್ಮ ಅಮ್ಮಂಗೆ ಹೇಳ್ತಾ ಇದ್ದಾಳೆ. ಪಾಪ ತಾತ ಎಷ್ಟು ಕಷ್ಟಪಟ್ಟು ಚಳೀಲಿ ಕುತ್ಕೊಂಡು ಮಾರ್ತಿದ್ರೆ ಇವ್ರು ವಾದ ಮಾಡೋಕ್ಕೆ ಹೋಗಿದ್ದಾರೆ ಇಬ್ಬರು, ನಮ್ಮಮ್ಮನೂ ರೇಖಾ. ನಮ್ಮ ಚಾರು ಸುಮ್ಮನೆ ಪಾಪ ನಿಂತ್ಕೊಂಡು ನೋಡ್ತಾ ಇದ್ಲು. ಅದಕ್ಕೆ ಯಾಕೆ ಆ ಥರ ನೋಡ್ತಾ ಇದೀಯ ಅಂದರೆ ನಗ್ತಾಳೆ. ನೋಡಿ ಯಾವ ಥರ ಕಾಣಿಸ್ತಾ ಇದೆ, ತುಂಬ ಸಖತ್ತಾಗಿತ್ತು. ಹೊರ್ಗಡೆ ಬಂಡೆ ಎಲ್ಲ ಫುಲ್ ಕವರ್ ಆಗಿಬಿಟ್ಟು ಮತ್ತೆ ಮಣ್ಣಲ್ಲಿ ಎಲ್ಲ ದೀಪ ಹಚ್ಚಿದ್ರು. ಈ ಕಡೆ ಮಣ್ಣಿಂದು ಫುಲ್ ಮಣ್ಣು, ಅಂದರೆ ವರಂಡ ಇದೆಯಲ್ಲ ಹೊರ್ಗಡೆ, ಅಲ್ಲಿ ಮಣ್ಣಿತ್ತು, ಆ ಮಣ್ಣಲ್ಲಿ ಸಹ ದೀಪ ಹಚ್ಚಿದ್ರು. ಮುಂದೆ ಪಾರ್ಕಿಂಗ್ ಬಂಡೆ ಹಾಕಿದ್ದಾರೆ, ಅಲ್ಲಿನೂ ಫುಲ್ಲಾಗಿ ಈ ಕಡೆ ಎಲ್ಲ ಹಚ್ಚಿದ್ರು. ನೋಡಿ ಅಯ್ಯಪ್ಪ ಸ್ವಾಮಿಯವರು ದೀಪ, ದೊಡ್ಡ ದೀಪ ಹಚ್ಚಿ ಚಳಿ ಅಂತ ಹೇಳ್ಬಿಟ್ಟು ಅಲ್ಲೇ ಚಳಿಗೆ ಬೆಚ್ಚ ಕುತ್ಕೊಂಡಿದ್ದಾರೆ. ಮಾತಾಡ್ಸಿದ್ರೆ ಸ್ವಾಮಿ ಚಳಿ ಸ್ವಾಮಿ ಅಂತ ಹೇಳ್ತಾರೆ ಅವರೂ. ಸಖತ್ತಾಗಿತ್ತು ದೀಪಗಳು ಮಾತ್ರ. ಅವ್ರಿಗೆ ಯಾವ್ಯಾವ ಥರ ಬೇಕೋ ಆ ಥರ ಎಲ್ಲ ರೌಂಡಾಗಿ ಇಡೋದು, ಅಥವಾ ರಂಗೋಲಿ ಟೈಪು, ಹೂವು ಟೈಪು, ಯಾವ ಥರ ಬೇಕೋ ಆ ಥರ ಎಲ್ಲ ಜೋಡಿಸ್ಬಿಟ್ಟು ದೀಪ ಹಚ್ಚಿದ್ದಾರೆ. ಅಂದರೆ ಹೊರ್ಗಡೆ ಆದರೆ ಸ್ವಲ್ಪ ಕುತ್ಕೊಂಡು ದೀಪ ಹಚ್ಚೋಕ್ಕೆ ಎಲ್ಲ ಫ್ರೀಯಾಗಿರುತ್ತೆ ಅಂತ ಹೇಳ್ಬಿಟ್ಟು ಒಳಗೆಲ್ಲ ಫುಲ್ ಆಗಿದೆ ನೋಡಿ. ಇದು ಒಳಗಡೆ ಎಂಟ್ರೆನ್ಸ್, ಇದು ದೇವಸ್ಥಾನದ್ದು ಹೊರ್ಗಡೆಯಿಂದ ಕಾಣೋದು ವ್ಯೂ ಇದು. ನೋಡಿ ಯಾವ ಥರ ಕಾಣ್ತಾ ಇದೆ. ಕಾಲಿಡೋಕ್ಕೂ ಜಾಗ ಇಲ್ಲ, ಅಷ್ಟು ದೀಪ ಹಚ್ಚಿದ್ರು. ನಾವು ಲೇಟಾಗಿ ಬಂದಿದ್ದರಿಂದ ಜಾಸ್ತಿ ಎಲ್ಲ ಹಚ್ಚಿದ್ರಲ್ವ, ನಾವು ಹಚ್ಚೋಕ್ಕೂ ಜಾಗ ಇಲ್ಲ ನೋಡಿ. ಎಲ್ಲಿಂದ ಹೋಗೋದಂತಲೇ ಗೊತ್ತಾಗ್ತಾ ಇಲ್ಲ, ಅಷ್ಟು ಸ್ಪೇಸ್ ಇಲ್ಲ ಇಲ್ಲಿ. ಜಾಗ ಮಾಡ್ಕೊಂಡು ಹೋಗಬೇಕು, ಇನ್ನು ಏನು ಮಾಡೋಕ್ಕಾಗಲ್ಲ, ನಾವು ಲೇಟಾಗಿ ಬಂದಿರೋದು.
ಎಲ್ಲ ಯಾವ ಥರ ಕಾಣ್ತಿದೆ ನೋಡಿ, ಗುಡಿಗೆಲ್ಲ ಎಷ್ಟು ಚೆನ್ನಾಗಿದೆ. ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ತೋರಿಸಿದ್ದೆ, ಅಂದರೆ ಅದಿನ್ನೂ ಕಾರ್ತಿಕ ಎಂಟ್ರೆನ್ಸ್ ಎಲ್ಲ, ಅಂದರೆ ಕಾರ್ತಿಕದಲ್ಲೇ ಬಂದಿದ್ದು ನಾವೂ. ಆವಾಗೆಲ್ಲ ಏನು ಅಷ್ಟಾಗಿ ಇರಲ್ಲ, ಇದೇ ದೊಡ್ಡ ಜಾತ್ರೆ ಅಂತ ಮಾಡೋದು. ಹೂವಿನ ತೇರು ಮಾಡ್ತಾರೆ, ಆಮೇಲೆ ಲಕ್ಷ ದೀಪೋತ್ಸವನೂ ಮಾಡ್ತಾರಲ್ಲ. ಈ ಜಾತ್ರೆ ತುಂಬ ಚೆನ್ನಾಗಿ ಮಾಡ್ತಾರೆ ನಮ್ಮೂರ ಹತ್ರ. ಹೇಮಾವತಿ ಅನ್ನೋ ಊರಿದು. ನೋಡಿ ಯಾವ ಥರ ಹಚ್ಬಿಟ್ಟು ಎಲ್ಲ ಹೋಗಿದ್ದಾರೆ. ಎಷ್ಟು ಜನ ಹೋಗ್ತಾರೋ ಅಷ್ಟು ಜನ ಬರ್ತಾ ಇರ್ತಾರೆ, ಹಚ್ತಾ ಇರ್ತಾರೆ. ಎಷ್ಟು ಲಕ್ಷ ಏನು ಬೇಜಾನ್ ದೀಪಗಳಾಗ್ತವೆ ಇಲ್ಲಿ. ಹಚ್ಚೋರು ಮತ್ತು ಆಮೇಲೆ ಅವು ಕೆಟ್ಟ ತಕ್ಷಣ ಮತ್ತೆ ಬೇರೆ ಬೇರೆ ಬಂದು ಹಚ್ತಾ ಇರ್ತಾರೆ ನೋಡಿ. ಈ ಥರ ಕುತ್ಕೊಂಡೆಲ್ಲ ಚೆನ್ನಾಗಿ ಹಚ್ಚಿ ಪೂಜೆ ಎಲ್ಲ ಮಾಡ್ತಾರೆ. ನಮಗೂ ನಾವು ಯಾವುದೋ ಒಂದು ಜಾಗ ಹುಡಿಕೊಂಡು ಬಂದ್ವಿ. ನಮ್ಮ ರೇಖಾ ಕುತ್ಕೊಳ್ಳೋಕ್ಕೂ ಜಾಗ ಮಾಡ್ಕೊಂಡ್ಳು, ನನಗೆ ಕುತ್ಕೊಳ್ಳೋಕ್ಕೂ ಅಲ್ಲಿ ಜಾಗ ಇರಲಿಲ್ಲ, ನಿಂತ್ಕೊಂಡೆ ಎಲ್ಲ ರೆಡಿ ಮಾಡಿಕೊಡ್ತಾಯಿದ್ದೆ ದೀಪ ಹಚ್ಚೋದಕ್ಕೆ. ಅವಳು ಏನೋ ಸ್ಪೇಸ್ ಮಾಡ್ಕೊಂಡು ಕುತ್ಕೊಂಡೇ ಹಚ್ಬೇಕು ನಾನು ಅಂತ ಹೇಳ್ಬಿಟ್ಟು ಕುತ್ಕೊಂಡಿದ್ದಾಳೆ. ಜಾಗನೇ ಸಾಕಾಗ್ತಾಯಿಲ್ಲ, ಎಲ್ಲಿ ಕುತ್ಕೊಳ್ಳೋದು ಅಲ್ಲಿ ನೋಡಿ. ಇನ್ನು ಆಯ್ತು, ರೆಡಿ ಮಾಡಿಕೊಟ್ಟು ಬಂದೆ. ಈ ಕಡೆ ನಮ್ಮ ಆಂಟಿ ಬಂದಿದ್ದರು, ಅವ್ರನ್ನ ಮಾತಾಡಿಸ್ತಾ ಇದ್ದೆ. ಅಷ್ಟರೊಳಗೆ ನಮ್ಮ ರೇಖಾ ಎಲ್ಲ ರೆಡಿ ಮಾಡ್ಕೊಂಡ್ಳು. ಅವರು ಯಾವಾಗ ಅವ್ರದ್ದು ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಬಂದರು ಮಾತಾಡ್ಸೋಕ್ಕೆ. ಅವರು ಬೇಗನೆ ಬಂದಿದ್ದರು, ಇನ್ನೂ ಪ್ರಸಾದ ತಿನ್ನೋಕ್ಕೂ ಹೋಗಿರಲಿಲ್ಲ. ನಾವು ಊರಲ್ಲೇ ದೇವಸ್ಥಾನದಲ್ಲಿ ಮಾಡಿಕೊಂಡು ಪ್ರಸಾದ ಎಲ್ಲ ತಿಂದು ಲೇಟಾಗಿ ಬಂದಿದ್ವಿ. ಹಾಗಾಗಿ ಅವ್ರನ್ನ ಪ್ರಸಾದ ತಿಂದು ಬರ್ತೀವಿ ಅಂತ ಹೇಳಿ ಹೋದರು. ಇದು ನೋಡಿ ಸ್ವಲ್ಪ ಬೇಗನೆ ಹಚ್ಚಿದ್ದಾರೆ, ಅಂದರೆ ಒಂದು 6 ಗಂಟೆ 7 ಗಂಟೆಗೆ ಹಚ್ಚಿದ್ದಾರೆ. ತುಂಬ ಸಖತ್ತಾಗಿ ಕಾಣ್ತಾ ಇತ್ತು ಹಚ್ಚಿದಾಗ. ನಾವು ಲೇಟಾಗಿ ಬಂದಾಗ ಎಲ್ಲ ಕೆಟ್ಟೋಗಿದ್ವು ದೀಪಗಳು. ಆ ಕಡೆ ಲಿಂಗ ಆಮೇಲೆ ಓಂ ಅಂತ ಎಲ್ಲ ಬರೆದು ಚೆನ್ನಾಗಿ ಹಚ್ಚಿದ್ರು. ಇನ್ನೂ ಪಕ್ಕದಲ್ಲಿ ದೇವಸ್ಥಾನದ ಪಕ್ಕದಲ್ಲಿ ಇನ್ನೂ ದೊಡ್ಡ ದೊಡ್ಡದಾಗಿ ಹಚ್ಚಿದ್ದಾರೆ. ಆ ಕಡೆ ಅಂದರೆ ಕಾಲಿಡೋಕ್ಕೂ ಜಾಗ ಇಲ್ಲಲ್ಲ, ಎಲ್ಲ ಕಡೆ ದೀಪ. ಒಂದು ಸ್ವಲ್ಪ ಎಲ್ಲನ ಮಿಸ್ ಆದರೂ ಸಾಕು ಹೆಂಗೆ ಹತ್ಕೊಂಡ್ಬಿಡುತ್ತೆ ಅಂತ ಹೇಳಿ ನಾವೊಂದು ಸೈಡಲ್ಲಿದ್ವಿ. ಇದು ನೋಡಿ ಒಳಗಡೆ ದೇವಸ್ಥಾನ, ಎಂಜೇರ ಸಿದ್ದೇಶ್ವರ ಸ್ವಾಮಿದು ಮನುಷ್ಯ ರೂಪದಲ್ಲಿರುವಂಥದ್ದು. ನೀವು ಅಲ್ಲಿಂದನೇ ದರ್ಶನ ಮಾಡ್ಕೊಳ್ಳಿ. ಇದು ದೇವಸ್ಥಾನದ ರೈಟ್ ಸೈಡಿಗೆ ಶೇಳಪ್ಪ ಅಂತ ಇರೋದು. ಅದಕ್ಕೂ ಎಲ್ಲ ಎಂಜೇರ ಸಿದ್ದೇಶ್ವರ ಸ್ವಾಮಿಗೆ ಹೋದರೆ ಅಲ್ಲೂ ಹೋಗಿ ಪೂಜೆ ಮಾಡಿಸ್ಕೊಂಡು, ಮತ್ತು ದೇವಸ್ಥಾನದ ಹಿಂದೆ ದೊಡ್ಡಣ್ಣನ ದೇವಸ್ಥಾನ ಅಂತ ಇದೆ, ಅದು ಮಾಮೂಲಿ ಲಿಂಗದ ರೂಪದಲ್ಲೇ ಇದೆ. ಅಲ್ಲಿಂದ ಹೋಗಿ ಹಿಂದೆ ಹೋಗ್ಬಿಟ್ಟು ಅಲ್ಲಿ ಆ ದೇವಸ್ಥಾನಕ್ಕೂ ಪೂಜೆ ಮಾಡಿಸ್ಕೊಂಡು, ಮತ್ತು ದೊಡ್ಡಣ್ಣನ ದೇವಸ್ಥಾನದಲ್ಲಿ ಮಾತ್ರ ತುಂಬ ಬೆಚ್ಚಗಿರುತ್ತೆ ಯಾವಾಗಲೂ ಅಷ್ಟೇ. ಈ ದೇವಸ್ಥಾನದಲ್ಲಿ ಸೆಕೆ ನೀರು ಕೀಳ್ತಾ ಇರ್ತವೆ ಪಾಪ ಅರ್ಚಕರ್ಗೂ, ಅಷ್ಟು ಬೆಚ್ಚಗಿರುತ್ತೆ ಇದು ದೇವಸ್ಥಾನ. ಹಳೇ ಕಾಲದ ಗುಡಿಗಳಲ್ವ. ಇಲ್ಲಿ ಹೇಮಾವತಿ ದೇವಸ್ಥಾನ ಅಂದರೆ ರಾಜರು ಎಲ್ಲ ಪಾಲನೆ ಮಾಡ್ತಾರಲ್ಲ, ಆ ಟೈಮಲ್ಲಿ ಕಟ್ಟಿದ್ದು. ತುಂಬ ಚೆನ್ನಾಗಿ ಕಟ್ಟಿದ್ದಾರೆ. ಅಲ್ಲಿ ದೊಡ್ಡಣ್ಣನ ದೇವಸ್ಥಾನದಲ್ಲೇ ಮುಂದೆ ಇನ್ನೂ ಈ ಥರ ದೀಪ ಎಲ್ಲ ಹಚ್ಚಿದ್ರು. ಎಲ್ಲ ಜನ ನಿಂತ್ಕೊಂಡು ಫೋಟೋಸ್ ತಕ್ಕೊತಾ ಇದ್ರು. ಅಲ್ಲಿ ದೊಡ್ಡಣ್ಣಂದು ದೇವಸ್ಥಾನ ಇದೆಯಲ್ಲ ಲಿಂಗ, ಅದರ ಆಪೋಸಿಟಲ್ಲೇ ನಂದಿ ಇದೆ. ಅಂದರೆ ಒಳಗಡೆ ಇಲ್ಲ ನಂದಿ, ಹೊರ್ಗಡೆ ದೇವಸ್ಥಾನದ ಬಾಗಿಲು ಆಪೋಸಿಟಲ್ಲೇ ನಂದಿ ಇದೆ. ಅದಕ್ಕೂ ಎಲ್ಲ ಪೂಜೆ ಮಾಡ್ತಾಯಿದ್ರು ನೋಡಿ. ಈ ಥರ ಎಲ್ಲ ಕಿವೀಲಿ ಹೇಳ್ತಾ ಇದ್ರು. ಅದು ಎಲ್ಲ ಮುಗಿಸ್ಕೊಂಡು ಬಂದ್ವಿ ಆಚೆ. ಎಷ್ಟು ಜನ ಇದ್ದಾರೆ ನೋಡಿ. ಇಲ್ಲಿ ಸಾಮಾಜಿಕ ನಾಟಕ ಆಡ್ತಾಯಿದ್ರು, ಸಖತ್ತಾಗಿ ಆಡ್ತಾಯಿದ್ರು. ಬಟ್ ವಿಡಿಯೋದಲ್ಲಿ ಲೈಟಿಂಗ್ಸೇ ತುಂಬ ಕಾಣಿಸ್ತಾ ಇತ್ತು. ಅಲ್ಲಿರೋರು ಒಬ್ರೂ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಅಲ್ಲಿ ಕುಣಿಸ್ತಾ ಇದ್ರಲ್ಲ, ಅದು ನಂದಿ ಕೋಲು. ಅದು ಕುಣಿಸಿ ಆದಮೇಲೆ ದೇವ್ರನ್ನ ತೇರು ಒಳಗಡೆ ಇಡೋದಕ್ಕೆ ದೇವರು ತಗೊಂಡು ಹೋಗ್ತಾ ಇದ್ದಾರೆ. ಇನ್ನು ತೇರು ಎಳ್ದಿಲ್ಲ, ಬೆಳಗಿನ ಜಾವ ಎಳೀತಾರೆ ಒಂದು 2 ಗಂಟೆಗೆ. ನಾನು ಬಂದಾಗಲೇ ತೋರಿಸಿದ್ನಲ್ಲ, ತೇರು ಇನ್ನೂ ರೆಡಿ ಮಾಡ್ತಾಯಿದ್ರು. ಈಗ ರೆಡಿಯಾಗಿದೆ. ಆ ತೇರು ಒಳಗಡೆ ದೇವ್ರನ್ನ ಇಡ್ತಾರೆ. ತುಂಬ ಚೆನ್ನಾಗಿರುತ್ತೆ ಇದೆಲ್ಲನೂ ನೋಡೋಕ್ಕೆ.
ಇಷ್ಟೊತ್ತು ನೋಡಿದ್ರಲ್ಲ, ಅದು ವೀರಗಾಸೆ, ಅಂದರೆ ವೀರಭದ್ರ ಸ್ವಾಮಿದು ಎಲ್ಲ ವೇಷ ಹಾಕೊಂಡು ಕುಣಿತಾರಲ್ಲ, ಆ ಥರ ವೀರಗಾಸೆ ಕುಣಿತ. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ನಾವು ಜಾತ್ರೆಯಲ್ಲಿ. ಎಷ್ಟು ಚೆನ್ನಾಗಿ ಕುಣಿತಾ ಇದ್ದಾರೆ, ಅವ್ರನ್ನ ನೋಡೋದೇ ಒಂಥರ ಖುಷಿ. ಚಿಕ್ಕ ಮಕ್ಕಳಿದ್ದಾಗ ತುಂಬ ಭಯ ಪಡ್ಕೋತಿದ್ವಿ, ಈಗ ಹತ್ರದಿಂದ ನೋಡ್ತಿದ್ರೆ ತುಂಬ ಖುಷಿ ಆಗುತ್ತೆ. ನಿಮಗೆಲ್ಲ ಹೇಗೆ ಅನಿಸ್ತು ಅಂತ ಹೇಳಿ ಇದೆಲ್ಲ ನೋಡಿ. ನೀವು ಈ ವಿಡಿಯೋ ನೋಡಿ ಖುಷಿ ಪಟ್ರಿ ಅಂತ ಅನ್ಕೋತೀನಿ. ನಿಮ್ಗೆ ಎಲ್ರಿಗೂ ಎಂಜೇರಿ ಸಿದ್ದೇಶ್ವರ ಸ್ವಾಮಿ ಆಯುಷ್ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks. Keep watching, take care.